ಪ್ರಸಾದ್ರವರು ತೀರಿಕೊಂಡು ಹನ್ನೊಂದು ದಿನ ಕಳೆದಿತ್ತು. ಆ ದಿನ ಅವರ ಮನೆಯಲ್ಲಿ ಪ್ರಸಾದ್ ಅವರ ಹನ್ನೊಂದನೇ ದಿನದ ಕಾರ್ಯ ನಡೆಯುತ್ತಿತ್ತು. ಪ್ರಸಾದ್ ಅವರಿಗೆ ಮೂವರು ಗಂಡು ಮಕ್ಕಳು. ಮೊದಲನೆಯ ಮಗ ಸಂಪತ್, ಎರಡನೆಯ ಮಗನ ಹೆಸರು ಸೂರಜ್, ಮೂರನೆಯ ಮಗ ಸುಹಾಸ್. ಎಲ್ಲರೂ ದುಃಖದಲ್ಲಿ ಮುಳುಗಿದ್ದರು. ಬಂಧು ಬಳಗದವರೆಲ್ಲ ಸೇರಿದ್ದರು. ಆಗ ಅಕಸ್ಮಾತಾಗಿ ಅವರ ಮನೆ ಮುಂದೆ ಒಂದು ದೊಡ್ಡ ಕಾರು ಬಂದು ನಿಂತುಕೊಂಡಿತು. ಆಗ ಎಲ್ಲರೂ ಆ ಕಾರಿನತ್ತ ನೋಡತೊಡಗಿದರು. ಅದರಿಂದ ಒಬ್ಬ ವ್ಯಕ್ತಿ ಇಳಿದು ಬಂದು ನೋವಿನಲ್ಲಿರುವ ಆ ಜನರ ನಡುವೆ ಬಂದು ಹೇಳುತ್ತಾನೆ, ಇಲ್ಲಿ ಪ್ರಸಾದ್ ಅವರ ವಾರಸುದಾರರು ಯಾರ್ಯಾರು ಎಂದು ಕೇಳಿದರು. ಆಗ ಪ್ರಸಾದ್ ಅವರ ಮೊದಲ ಇಬ್ಬರು ಮಕ್ಕಳು ಅಲ್ಲಿಗೆ ಬಂದರು. ನಾವೇ ಅವರ ಮಕ್ಕಳು, ಏನಾಗಬೇಕಿತ್ತು ಹೇಳಿ ಎಂದಾಗ ಆ ವ್ಯಕ್ತಿ ಆ ಇಬ್ಬರು ಮಕ್ಕಳನ್ನು ನೋಡಿ ಹೀಗೆ ಹೇಳಿದ, ನಿಮ್ಮ ತಂದೆ ಹದಿನೈದು ವರ್ಷಗಳ ಹಿಂದೆ ನಮ್ಮ ಪ್ಲಾಸ್ಟಿಕ್ ಫ್ಯಾಕ್ಟರಿಯಲ್ಲಿ ಬಂದು ಕೆಲಸ ಮಾಡುತ್ತಿದ್ದರು. ಆ ದಿನಗಳಲ್ಲಿ ಅವರು ನನ್ನ ಹತ್ತಿರ ಸ್ವಲ್ಪ ಹಣವನ್ನು ಸಾಲ ತೆಗೆದುಕೊಂಡಿದ್ದರು. ಆ ಹಣಕ್ಕೆ ಈಗ ಬಡ್ಡಿಯೆಲ್ಲ ಸೇರಿ ಇಪ್ಪತ್ತೈದು ಲಕ್ಷವಾಗಿದೆ. ಅದನ್ನು ತೆಗೆದುಕೊಂಡು ಹೋಗಲು ನಾನು ಇಲ್ಲಿಗೆ ಬಂದಿದ್ದೇನೆ ಎಂದರು. ಅವರ ಮಾತುಗಳನ್ನು ಕೇಳಿದ ಆ ಇಬ್ಬರು ಮಕ್ಕಳು ದಂಗಾಗಿ ಹೋದರು. ಪುಣ್ಯತಿಥಿಯ ಕಾರ್ಯಕ್ಕೆ ಬಂದಿದ್ದವರೆಲ್ಲ ಇದರ ಬಗ್ಗೆ ಏನೇನೋ ಮಾತನಾಡಿಕೊಳ್ಳತೊಡಗಿದರು. ಆಗ ದೊಡ್ಡ ಮಗ ಕೇಳಿದ, ನಿಮ್ಮ ಹತ್ತಿರ ನಮ್ಮ ತಂದೆ ಸಾಲ ತೆಗೆದುಕೊಂಡಿದ್ದಕ್ಕೆ ಏನಾದರೂ ಪುರಾವೆ ಇದೆಯಾ ಎಂದು. ಆಗ ಅವರು, ನಾನೊಬ್ಬ ಲಾಯರ್, ನಾನೇನು ಅಷ್ಟು ದಡ್ಡನಲ್ಲ, ಯಾವ ಪುರಾವೆ ಇಟ್ಟುಕೊಳ್ಳದೆ ಇಲ್ಲಿಯವರೆಗೆ ಬಂದು ನಿಮ್ಮನ್ನು ದುಡ್ಡು ಕೇಳಲು ಎಂದು ಅವರ ಫೈಲಿಂದ ಕೆಲವು ಪೇಪರ್ಗಳನ್ನು ತೆಗೆದು ಅವರಿಗೆ ಕೊಟ್ಟರು. ಇದು ಸ್ಟ್ಯಾಂಪ್ ಪೇಪರ್, ಇದರ ಮೇಲೆ ನಿಮ್ಮ ತಂದೆಯ ಬರವಣಿಗೆ ಇದೆ. ತಮ್ಮ ಕೈಯಾರೆ ಬರೆದು ನನ್ನ ಹತ್ತಿರ ಹಣವನ್ನು ಸಾಲವಾಗಿ ಪಡೆದಿದ್ದೇನೆ ಎಂದು ಸೈನ್ ಮಾಡಿದ್ದಾರೆ ಎಂದು ಆ ಪೇಪರ್ಗಳನ್ನು ಅವರಿಗೆ ತೋರಿಸಿದರು. ಆಗ ದೊಡ್ಡ ಮಗ ಹೇಳಿದ, ನಾನು ಈ ರೀತಿಯ ಪೇಪರ್ಗಳನ್ನು ಯಾವತ್ತಿಗೂ ನಂಬೋದಿಲ್ಲ. ನೀವೇಕೋ ನಮಗೆ ಮೋಸ ಮಾಡುತ್ತಿದ್ದೀರಿ ಅಂತ ಅನಿಸುತ್ತಿದೆ ನನಗೆ. ಹದಿನೈದು ವರ್ಷಗಳ ಹಿಂದೆ ತೆಗೆದುಕೊಂಡಿದ್ದ ಹಣವನ್ನು ಇಲ್ಲಿಯವರೆಗೂ ಒಂದು ದಿನವೂ ನಮ್ಮ ತಂದೆಯನ್ನು ನೀವು ಕೇಳಲಿಲ್ಲವೇ? ಈಗ ಇದ್ದಕ್ಕಿದ್ದಂತೆ ಅದು ನಮ್ಮ ತಂದೆ ತೀರಿಕೊಂಡ ತಕ್ಷಣ ಬಂದು ದುಡ್ಡು ಕೇಳುತ್ತಿದ್ದೀರಾ ಎಂದು ಕೇಳಿದ. ಅದನ್ನು ಕೇಳಿದ ಆ ಲಾಯರ್ ಹೇಳಿದರು, ನಾನು ಪ್ರೂಫ್ ಜೊತೆ ಬಂದಿದ್ದೇನೆ, ಇದು ಸುಳ್ಳು ಹೇಗೆ ಆಗುತ್ತದೆ? ನಾನು ನಿಮ್ಮ ತಂದೆಗೆ ದುಡ್ಡು ಕೊಟ್ಟಿದ್ದರಿಂದಲೇ ಅವರು ಸೈನ್ ಮಾಡಿರುವ ಈ ಪೇಪರ್ ನನ್ನ ಬಳಿ ಇವೆ. ಆಗ ದೊಡ್ಡ ಮಗ ಹೇಳಿದ, ಒಂದು ವೇಳೆ ನಮ್ಮ ತಂದೆ ನಿಮ್ಮ ಹತ್ತಿರ ಹಣವನ್ನು ತೆಗೆದುಕೊಂಡಿದ್ದರೂ ನಾವು ಅದನ್ನು ಕೊಡುವುದಿಲ್ಲ. ಏಕೆಂದರೆ ಅವರು ತೆಗೆದುಕೊಂಡಿರುವ ದುಡ್ಡಿಗೂ ನಮಗೂ ಯಾವುದೇ ಸಂಬಂಧವಿಲ್ಲ. ನೀವು ನಮ್ಮ ತಂದೆಗೆ ಕೊಡುವಾಗ ನಮಗೆ ತಿಳಿಸಿಕೊಟ್ಟಿದ್ದೀರಾ? ಇಲ್ಲವಲ್ಲ. ಹಾಗಿದ್ದ ಮೇಲೆ ನೀವು ಈಗ ಇದ್ದಕ್ಕಿದ್ದಂತೆ ಬಂದು ನಮ್ಮ ಬಳಿ ಕೇಳಿದರೆ ಅದು ಹೇಗೆ? ನಮ್ಮ ಮನೆಯಲ್ಲಿ ನೀವು ನಮ್ಮ ತಂದೆಗೆ ನೀಡಿರುವ ಹಣ ಯಾರಿಗೂ ಗೊತ್ತಿಲ್ಲ. ಅದು ಕೊಟ್ಟಿದ್ದೀರೋ ಇಲ್ಲವೋ ಅದು ಕೂಡ ಯಾರಿಗೂ ಗೊತ್ತಿಲ್ಲ. ಹಾಗಿದ್ದ ಮೇಲೆ ಅದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂದನು. ಆಗ ಆ ಲಾಯರ್ ಹೇಳಿದರು, ನಿಮ್ಮ ತಂದೆಯ ಅಕ್ಷರಗಳನ್ನು ನೀವು ಗುರುತು ಹಿಡಿಯಬಹುದಲ್ಲವೇ? ಅವರು ಹಣ ತೆಗೆದುಕೊಂಡಿಲ್ಲವಾದರೆ ಈ ಅಕ್ಷರಗಳು ಅವರದು ಹೇಗೆ ಆಗುತ್ತದೆ ಎಂದು ಕೇಳಿದಾಗ ಅವನು ಹೇಳಿದ, ನೀವು ವೃತ್ತಿಯಲ್ಲಿ ಮೊದಲೇ ಲಾಯರ್, ಯಾರಿಗೆ ಗೊತ್ತು ಈ ಅಕ್ಷರಗಳನ್ನು ಯಾವ ರೀತಿ ಫೋರ್ಜರಿ ಮಾಡಿದ್ದೀರಿ ಎಂದು ಹೇಳುತ್ತಾ, ನೋಡಿ, ನಮ್ಮ ತಂದೆಗೆ ನೀವು ಕೊಟ್ಟಿದ್ದ ಹಣ ಅವರ ಜೊತೆ ಹೊರಟು ಹೋಯಿತು ಎಂದು ಹೇಳಿದ.
ಆಗ ಅಲ್ಲೇ ಇದ್ದ ಪ್ರಸಾದ್ ಅವರ ಎರಡನೇ ಮಗ ಹೇಳಿದ, ಅವನು ವೃತ್ತಿಯಲ್ಲಿ ಇಂಜಿನಿಯರಿಂಗ್ ಆಗಿದ್ದ. ನೋಡಿ ಅಂಕಲ್, ನೀವು ಯಾವ ದಾರಿ ಹಿಡಿದು ಹೇಗೆ ಬಂದಿರೋ ಅದೇ ದಾರಿ ಹಿಡಿದು ಮತ್ತೆ ಹೊರಟು ಹೋಗಿ. ಒಂದು ವೇಳೆ ನಿಮಗೆ ಹಣ ಬೇಕಿದ್ದರೆ ನಮ್ಮ ತಂದೆ ಇದ್ದಾಗಲೇ ಬಂದು ಕೇಳಬೇಕಿತ್ತು, ಈಗ ಕೇಳುವುದಲ್ಲ ಎಂದು ಹೇಳಿದ. ಆದರೂ ನನಗೆ ಒಂದು ಸಂಶಯವಿದೆ. ನಮ್ಮ ತಂದೆ ನಾನು ಸಾಲ ಮಾಡಿದ್ದೇನೆ ಎಂದು ಎಂದಿಗೂ ನಮ್ಮ ಬಳಿ ಹೇಳಿಲ್ಲ ಎಂದಾಗ ಆ ವ್ಯಕ್ತಿ ಹೇಳಿದ, ನಾನು ಇಂದು ನಿಮ್ಮ ತಂದೆ ಸತ್ತಿದ್ದಾರೆ ಎಂದು ಇಲ್ಲಿಗೆ ಬರಲಿಲ್ಲ. ಅದಲ್ಲದೆ ಕೆಲ ದಿನಗಳಿಂದ ನಾನು ಅವರನ್ನು ದುಡ್ಡು ಕೇಳುತ್ತಲೇ ಇದ್ದೇನೆ. ದುಡ್ಡಿಗೋಸ್ಕರ ಅವರು ಈಗ ಕೊಡುತ್ತೇನೆ, ನಾಳೆ ಕೊಡುತ್ತೇನೆ ಎಂದು ಹೇಳುತ್ತಲೇ ಬಂದರು. ಮೊನ್ನೆ ಸಿಕ್ಕಾಗ ಅವರು ನನಗೆ ಇಂದು ಬನ್ನಿ ಎಂದು ಹೇಳಿದ್ದರು. ಹಾಗಾಗಿ ಇಂದು ನಾನು ಇಲ್ಲಿಗೆ ಬರಬೇಕಾಯಿತು. ಇಲ್ಲಿಗೆ ಬಂದಾಗಲೇ ನನಗೂ ಪ್ರಸಾದ್ ತೀರಿ ಹೋಗಿದ್ದಾನೆ ಎಂದು ಗೊತ್ತಾಗಿದ್ದು. ಅವನು ಸತ್ತಿದ್ದರೂ ಬಂದು ಹಣ ಕೇಳಿ ವಸೂಲಿ ಮಾಡಿಕೊಂಡು ಬಿಡಬೇಕು ಎಂದು ನಾನು ಬರಲಿಲ್ಲ. ಈ ಸಮಯದಲ್ಲಿ ನಿಮ್ಮನ್ನು ನೋವು ಮಾಡಲು ನಾನು ಬರಲಿಲ್ಲ. ನಾನೀಗ ಇಲ್ಲಿಂದ ಸುಮ್ಮನೆ ಹೋಗುತ್ತೇನೆ. ಆದರೆ ನೀವು ಈ ಹಣವನ್ನು ವಾಪಸ್ ಕೊಡಲೇಬೇಕು. ಹಾಗೆಲ್ಲ ನೀವು ಕೊಡುವುದಿಲ್ಲ ಎನ್ನುವುದಾದರೆ ನಾನು ಕಾನೂನಿನ ಮುಖಾಂತರವೇ ದುಡ್ಡು ತೆಗೆದುಕೊಳ್ಳುತ್ತೇನೆ ಎಂದರು. ಆದರೆ ಈಗ ನನಗೆ ಹಾಗೆ ಹೋಗಲು ಇಷ್ಟವಿಲ್ಲ. ನಿಮ್ಮ ತಂದೆಯ ಜೊತೆ ನನಗೆ ಒಂದು ತುಂಬ ಒಳ್ಳೆಯ ಸ್ನೇಹವಿತ್ತು. ಅವರೆಂದರೆ ನನಗೆ ತುಂಬ ಗೌರವವಿತ್ತು. ಅದಕ್ಕೆ ಈಗ ಹಣಕ್ಕೋಸ್ಕರ ಅವರಿಗೆ ಅಗೌರವ ತೋರಿಸುವುದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ಸ್ವಲ್ಪ ನೀವೇ ಯೋಚನೆ ಮಾಡಿ, ತುಂಬ ಜನ ಇದ್ದಾರೆ. ನೀವು ಯೋಚಿಸಿ ನಿಮ್ಮ ತಂದೆಯ ಮರ್ಯಾದೆಯನ್ನು ನೀವೇ ತೆಗೆಯುತ್ತೀರಾ? ಆಗ ಪ್ರಸಾದ್ ಅವರ ಮೂರನೇ ಮಗ ಸುಹಾಸ್ ಅಲ್ಲಿಗೆ ಬಂದು ಹೇಳಿದ, ನಾನು ಆ ಹಣವನ್ನೆಲ್ಲ ಕೊಡುತ್ತೇನೆ ಎಂದು. ಆಗ ಇದೆಲ್ಲವನ್ನು ಬಾಗಿಲ ಬಳಿ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಅವನ ಹೆಂಡತಿ ಅವನ ಕೈ ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಹೋದಳು ಮತ್ತು ಹೇಳಿದಳು, ಅಷ್ಟಕ್ಕೂ ನೀವೇನು ಮಾಡುತ್ತಿದ್ದೀರಿ? ನಿಮಗೆ ತಲೆ ಏನಾದರೂ ಕೆಟ್ಟಿದೆಯಾ? ಸುಮಾರು ಇಪ್ಪತ್ತೈದು ಲಕ್ಷ ದುಡ್ಡು ನಮ್ಮ ಬಳಿ ಇರಲು ಹೇಗೆ ಸಾಧ್ಯ? ನಮ್ಮ ಹತ್ತಿರ ಸದ್ಯದ ಮಟ್ಟಿಗೆ ಹತ್ತು ಸಾವಿರ ಕೂಡ ಇಲ್ಲ. ಹಾಗಿರುವಾಗ ಅಷ್ಟು ದೊಡ್ಡ ಮೊತ್ತದ ಹಣವನ್ನು ನೀವು ಒಬ್ಬರೇ ಹೇಗೆ ಕಟ್ಟುತ್ತೇನೆ ಎಂದು ಹೇಳುತ್ತಿದ್ದೀರಿ? ನಿಮ್ಮ ಅಣ್ಣಂದಿರನ್ನು ನೋಡಿ, ಅವರ ಬಳಿ ತುಂಬ ಹಣವಿದ್ದರೂ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಅವರೇ ಸುಮ್ಮನಿರಬೇಕಾದರೆ ನೀವ್ಯಾಕೆ ಆ ಸಾಲದ ಹೊರೆಯನ್ನು ನಿಮ್ಮ ತಲೆಯ ಮೇಲೆ ಹೊರಿಸಿಕೊಳ್ಳುತ್ತಿದ್ದೀರಿ ಎಂದಳು. ಹೇಳಬೇಕೆಂದರೆ ಪ್ರಸಾದ್ ಅವರಿಗೆ ಮೂರು ಮಕ್ಕಳಲ್ಲಿ ಮೊದಲ ಇಬ್ಬರು ಮಕ್ಕಳಿಗಿಂತ ಮೂರನೆಯ ಮಗ ಸುಹಾಸ್ ತುಂಬ ಒಳ್ಳೆಯ ಹುಡುಗ. ಅವನಿಗೆ ವಿದ್ಯೆ ತಲೆಗೆ ಸರಿಯಾಗಿ ಹತ್ತಲಿಲ್ಲ. ಆದ್ದರಿಂದ ತನ್ನ ಬಳಿ ಇದ್ದ ಅಲ್ಪ ಸ್ವಲ್ಪ ಹೊಲದಲ್ಲಿ ವ್ಯವಸಾಯ ಮಾಡಿಕೊಂಡು ನೆಮ್ಮದಿಯಿಂದ ಬದುಕುತ್ತಿದ್ದ. ಸುಹಾಸ್ನ ಇಬ್ಬರು ಅಣ್ಣಂದಿರು ತಮ್ಮ ಜೀವನದಲ್ಲಿ ಎಲ್ಲ ರೀತಿಯಿಂದಲೂ ತುಂಬ ಚೆನ್ನಾಗಿ ಸೆಟಲ್ ಆಗಿದ್ದರು. ಅವನ ತಂದೆ ಮೂವರು ಮಕ್ಕಳಲ್ಲಿ ಇಬ್ಬರನ್ನು ಓದಿಸಿ ಕೆಲಸಕ್ಕೆ ಸೇರಿಸಿದರು. ಆದರೆ ಮೂರನೇ ಮಗ ಸುಹಾಸ್ನನ್ನು ಓದಿಸಿ ಸೆಟಲ್ ಮಾಡಲು ಅವರಿಂದ ಆಗಲಿಲ್ಲ. ಅಷ್ಟರಲ್ಲಿ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗಿ ಹುಷಾರಿಲ್ಲದಂತಾದರು. ಸುಹಾಸ್ ಅಣ್ಣಂದಿರು ಯಾವುದೇ ಕೆಲಸವನ್ನು ಕೂಡ ತಮ್ಮನಿಗೆ ಕೊಡಿಸಲಿಲ್ಲ. ತಂದೆ ಅನಾರೋಗ್ಯಕ್ಕೊಳಗಾದಾಗ ಅವನ ಬಗ್ಗೆ ಅವರೂ ಕೂಡ ಹೆಚ್ಚು ಕಾಳಜಿ ತೋರಿಸಲಿಲ್ಲ. ಆರ್ಥಿಕವಾಗಿ ತಮ್ಮನಿಗೆ ಯಾವುದೇ ಸಹಾಯ ಮಾಡಲಿಲ್ಲ. ಆದರೆ ನನ್ನ ಅಣ್ಣಂದಿರು ನನಗೆ ಸಹಾಯ ಮಾಡಿಲ್ಲವೆಂದು ಸುಹಾಸ್ ಎಂದಿಗೂ ಅವರನ್ನು ಬೆರಳು ಮಾಡಿ ತೋರಿಸಿದವನಲ್ಲ, ಬೇಜಾರೂ ಮಾಡಿಕೊಂಡವನಲ್ಲ. ಭಗವಂತ ತನಗೆ ಏನು ಕೊಟ್ಟಿದ್ದಾನೆ ಅದರಲ್ಲಿ ಕಷ್ಟಪಡುತ್ತಾ ಜೀವನವನ್ನು ಚೆನ್ನಾಗಿಯೇ ನಡೆಸುತ್ತಿದ್ದ.
ಅವರ ತಂದೆ ಸಂಪಾದಿಸಿದ ಜಮೀನನ್ನು ಮೂವರು ಮಕ್ಕಳಿಗೂ ಸಮನಾಗಿ ಹಂಚಿದ್ದರು. ಸುಹಾಸ್ ತನ್ನ ಪಾಲಿಗೆ ಬಂದಿದ್ದ ಹೊಲದಲ್ಲಿ ದುಡಿದು ಜೀವನ ಸಾಗಿಸುತ್ತಿದ್ದ. ಸುಹಾಸ್ ತನ್ನ ಹೆಂಡತಿಗೆ ಹೇಳಿದ, ಹೌದು, ಈಗ ನನ್ನ ಬಳಿ ಹಣವಿಲ್ಲ, ಆದರೆ ಅಪ್ಪ ಸಂಪಾದಿಸಿಕೊಟ್ಟ ಹೊಲ ಇದೆ ಅಲ್ವಾ? ಆ ಹೊಲವನ್ನು ಮಾರಿದರೆ ಹಣ ಬರುತ್ತದೆ. ಆ ಹಣವನ್ನು ತೆಗೆದುಕೊಂಡು ಆ ವ್ಯಕ್ತಿಗೆ ಕೊಟ್ಟು ಬಿಡುತ್ತೇನೆ. ಅದನ್ನು ಬಿಟ್ಟು ಅಪ್ಪನ ಮರ್ಯಾದೆ ಹೋಗಲು ನಾನು ಎಂದಿಗೂ ಬಿಡುವುದಿಲ್ಲ ಎಂದು ಕಡ್ಡಿ ತುಂಡರಿಸಿದಂತೆ ಹೇಳಿದ. ಗಂಡನ ಮಾತುಗಳನ್ನು ಕೇಳಿ ಹೆಂಡತಿಯ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಅವಳು ಅಳುತ್ತಾ ಹೇಳಿದಳು, ನೀವು ಯಾವಾಗಲೂ ಕೂಡ ಹೀಗೆ, ನಾನು ಹೇಳಿದ ಯಾವ ಮಾತನ್ನು ಕೇಳುವುದಿಲ್ಲ. ನೀವು ಹೀಗೆ ಮಾಡುತ್ತಿರುವುದಕ್ಕೆ ನಾವೀಗ ಈ ಪರಿಸ್ಥಿತಿಗೆ ತಲುಪಿದ್ದೇವೆ. ದಯವಿಟ್ಟು ಸ್ವಲ್ಪ ನನ್ನ ಮಾತನ್ನು ಕೇಳಿ. ಈಗ ನಮ್ಮ ಜೀವನಕ್ಕೆ ಅಂತ ಉಳಿದಿರುವ ಈ ಹೊಲವನ್ನು ಮಾರಿದರೆ ನಾವು ಹೇಗೆ ಜೀವನ ಮಾಡುವುದು? ನಾವು ಎಲ್ಲವನ್ನು ಕಳೆದುಕೊಂಡು ಬೀದಿಗೆ ಬರುತ್ತೇವೆ. ಒಂದೊತ್ತು ತಿನ್ನುವುದಕ್ಕೂ ಕಷ್ಟವಾಗುತ್ತದೆ ಎಂದು ಅಳುತ್ತಾ ಅವನ ಹೆಂಡತಿ ಕೇಳಿಕೊಂಡಳು. ಆಗ ಅವಳ ಕೈಯನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಸುಹಾಸ್ ಹೇಳಿದ, ನೀನು ನನ್ನ ಜೀವನದ ಪ್ರತಿಯೊಂದು ಕಷ್ಟ ಸುಖದಲ್ಲೂ ನನ್ನ ಜೊತೆ ಪಾಲು ಹಂಚಿಕೊಂಡಿದ್ದೀಯ. ಒಂದು ಸಾರಿ ನೀನೇ ಆಲೋಚಿಸು. ಈಗ ನಾವು ಈ ಹಣವನ್ನು ಕೊಡದಿದ್ದರೆ ನಮ್ಮ ಹಾಗೂ ಅಪ್ಪನ ಮರ್ಯಾದೆ ಹೋಗುತ್ತದೆ. ಆಗ ಈ ಊರಿನಲ್ಲಿ ನಮ್ಮ ಮುಖ ಹೇಗೆ ಎತ್ತಿಕೊಂಡು ಓಡಾಡುವುದು? ಊರಿನವರ ಮುಂದೆ ನಮ್ಮ ಮರ್ಯಾದೆ ಹೋದರೆ ಹೇಗೆ ಬದುಕಬೇಕು? ಯಾಕೆ ನನ್ನನ್ನು ಈ ಕೆಲಸ ಮಾಡಲು ಬಿಡದೆ ನನ್ನನ್ನು ಕಟ್ಟಿಹಾಕುತ್ತಿದ್ದೀಯಾ ಎಂದು ಕೇಳಿದನು. ಗಂಡನ ಬಾಯಿಯಿಂದ ಬಂದ ಆ ಮಾತುಗಳನ್ನು ಕೇಳಿದ ಅವಳು ತನ್ನ ಕಣ್ಣುಗಳನ್ನು ಒರೆಸಿಕೊಂಡು ತನ್ನ ಗಂಡನಿಗೆ ಹೇಳಿದಳು, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೀವು ಮಾಡಬೇಕೆಂದಿರುವ ಕೆಲಸ ಮಾಡಿ ಮುಗಿಸಿ, ನಮ್ಮ ಮನೆಯ ಮರ್ಯಾದೆಯನ್ನು ಕಾಪಾಡಿ ಎಂದಳು. ಇನ್ನು ನಮ್ಮ ಕುಟುಂಬ ಬೀದಿಗೆ ಬರುವುದಕ್ಕೆ ನೀವು ಬಿಡುವುದಿಲ್ಲ ಎನ್ನುವ ನಂಬಿಕೆ ನನಗಿದೆ ಎಂದು ಧೈರ್ಯ ತುಂಬಿದಳು. ಆ ಮಾತುಗಳನ್ನು ಕೇಳಿದ ಸುಹಾಸ್ಗೆ ಮತ್ತಷ್ಟು ಬಲ ಬಂದಂತೆ ಆಯಿತು. ಆಗ ಮನೆಯಿಂದ ಹೊರಬಂದ. ಸುಹಾಸ್ ಹೊರಗೆ ಬಂದದ್ದನ್ನು ಕಂಡ ಲಾಯರ್ ಕೇಳಿದರು, ನೀನು ಏನು ತೀರ್ಮಾನ ತೆಗೆದುಕೊಂಡೆ? ನಿನ್ನ ಹೆಂಡತಿಯ ಮಾತು ಕೇಳಿ ನಿನ್ನ ತಂದೆಯ ಸಾಲವನ್ನು ತೀರಿಸುವುದಿಲ್ಲವೇ ಎಂದು ಲಾಯರ್ ಕೇಳಿದಾಗ ಸುಹಾಸ್ ಹೇಳಿದ, ಆ ಥರ ಏನೂ ಇಲ್ಲ ಸರ್. ಆಕೆ ನನ್ನ ತುಂಬ ಒಳ್ಳೆಯ ಹೆಂಡತಿ. ತನ್ನ ಹಾಗೂ ತನ್ನ ಕುಟುಂಬದ ಬಗ್ಗೆ ಯೋಚಿಸುವ ಅವಳನ್ನು ಪಡೆದ ನಾನೇ ಭಾಗ್ಯವಂತ. ನಾನು ನಮ್ಮ ಅಪ್ಪನ ಸಾಲವನ್ನು ತೀರಿಸಲು ಸಿದ್ಧನಿದ್ದೇನೆ. ನೀವು ತಂದಿರುವ ಪ್ರೂಫನ್ನು ನನಗೆ ತೋರಿಸಿ. ಈ ಪತ್ರಗಳು ನಿಜವೇ ಆಗಿದ್ದರೆ ನನ್ನ ತಂದೆ ನನಗೆ ಕೊಟ್ಟಿರುವ ಹೊಲ ಇದೆ, ಅದನ್ನು ಮಾರಿ ನಿಮಗೆ ಹಣವನ್ನು ಖಂಡಿತವಾಗಿಯೂ ಕೊಡುತ್ತೇನೆ. ಆದರೆ ಈಗ ನನ್ನ ಬಳಿ ದುಡ್ಡಿಲ್ಲ. ಅಷ್ಟೇ ಅಲ್ಲದೆ ನನ್ನ ತಂದೆಯ ಮರ್ಯಾದೆ ಹೋಗಲು ನಾನು ಬಿಡುವುದಿಲ್ಲ ಎಂದನು. ಇವತ್ತಿನ ಈ ಕಾರ್ಯ ಮುಗಿಯುತ್ತಿದ್ದಂತೆ ನಾಳೆ ನನ್ನ ಹೊಲವನ್ನು ಮಾರಿ ನಿಮ್ಮ ದುಡ್ಡನ್ನು ನಾನೇ ಕರೆದುಕೊಡುತ್ತೇನೆ. ಆಗ ಆ ಲಾಯರ್ ಸುಹಾಸ್ ಪಕ್ಕದಲ್ಲಿ ನಿಂತು ಅವನ ಇಬ್ಬರು ಅಣ್ಣಂದಿರನ್ನು ನೋಡಿದರು. ಮತ್ತೆ ಕೇಳಿದರು, ನೀವೇನಾದರೂ ಈ ಸಾಲ ತೀರಿಸಲು ನಿಮ್ಮ ತಮ್ಮನಿಗೆ ಸಹಾಯ ಮಾಡುತ್ತೀರಾ ಅಥವಾ ಇಲ್ಲವೇ ಎಂದು. ಆಗ ಇಬ್ಬರು ಅಣ್ಣಂದಿರು ಸೈಲೆಂಟಾಗಿ ನಿಂತುಕೊಂಡರು. ಅಸಲಿಗೆ ಅವರು ಏನೂ ಮಾತನಾಡಲಿಲ್ಲ. ಬದಲಿಗೆ ತಮ್ಮನನ್ನು ಬೈದುಕೊಳ್ಳುತ್ತಿದ್ದರು. ಅವನು ಒಬ್ಬ ದಡ್ಡ, ಯಾರೋ ಬಂದು ದುಡ್ಡು ಕೇಳಿದ್ದಾರೆ ಎಂದ ತಕ್ಷಣ ಹೊಲವನ್ನು ಮಾರಲು ಹೋಗುತ್ತಿದ್ದಾನೆ. ನಂತರ ಅವನಿಗೆ ಗೊತ್ತಾಗುತ್ತೆ.
ಎಂಥ ದೊಡ್ಡ ತಪ್ಪು ಮಾಡಿದೆ ಅಂತ ಅವನ ಬಗ್ಗೆ ವ್ಯಂಗ್ಯವಾಗಿ ಮಾತನಾಡುತ್ತಿದ್ದರು. ಆಗ ಲಾಯರ್ ನಗುತ್ತಾ ಹೇಳಿದರು, ಈ ದಿನಕ್ಕೆ ಸರಿಯಾಗಿ ಹದಿನೈದು ವರ್ಷದ ಹಿಂದೆ ನಾನು ಹಾಗೂ ನಿಮ್ಮ ತಂದೆ ಸೇರಿ ಶೇರ್ ಮಾರ್ಕೆಟ್ನಲ್ಲಿ ಸ್ವಲ್ಪ ಹಣವನ್ನು ಇನ್ವೆಸ್ಟ್ ಮಾಡಿದ್ದೆವು. ಆಗ ನಿಮ್ಮ ತಂದೆ ತಮ್ಮ ಬಳಿ ಇದ್ದ ಇಪ್ಪತ್ತೈದು ಸಾವಿರ ರೂಗಳನ್ನು ಇನ್ವೆಸ್ಟ್ ಮಾಡಿದರು. ನಾನು ಕೂಡ ಇಪ್ಪತ್ತೈದು ಸಾವಿರ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ದೆ. ಆಗ ನಾವು ಇನ್ವೆಸ್ಟ್ ಮಾಡಿದ ನಂತರ ಇಬ್ಬರು ಒಂದು ಒಪ್ಪಂದ ಮಾಡಿಕೊಂಡಿದ್ದೆವು. ದೀರ್ಘಕಾಲದವರೆಗೆ ಆ ಹಣವನ್ನು ಅಲ್ಲಿಯೇ ಬಿಡಬೇಕೆಂದು ಇಬ್ಬರು ಮಾತನಾಡಿಕೊಂಡೆವು. ಆಗ ನಮ್ಮಿಬ್ಬರಲ್ಲಿ ಯಾರು ಮೊದಲು ಸಾಯ್ತಾರೋ ಆಗ ಬದುಕಿರುವ ಸ್ನೇಹಿತ ಆ ಶೇರ್ ಮಾರ್ಕೆಟ್ನಲ್ಲಿದ್ದ ಲಾಭವನ್ನು ತೆಗೆದುಕೊಂಡು ಅವನ ಕುಟುಂಬದಲ್ಲಿ ಯೋಗ್ಯವಾದ ವ್ಯಕ್ತಿಗೆ ಆ ಹಣವನ್ನು ಕೊಡಬೇಕೆಂದು ನಾವಿಬ್ಬರು ಒಪ್ಪಂದ ಮಾಡಿಕೊಂಡೆವು. ಬದುಕಿದ್ದ ಸ್ನೇಹಿತ ಸತ್ತು ಹೋದ ಸ್ನೇಹಿತನ ಮನೆಯಲ್ಲಿ ಯಾರು ಯೋಗ್ಯ ವ್ಯಕ್ತಿ ಎಂದು ತಿಳಿದುಕೊಂಡು ಅವರಿಗೆ ಆ ಹಣವನ್ನು ನೀಡಬೇಕೆಂದು ಒಪ್ಪಂದ ಮಾಡಿಕೊಂಡಿದ್ದೆವು. ಆ ಒಪ್ಪಂದದ ಪ್ರಕಾರ ಈಗ ನಾನು ಬದುಕಿರುವುದಕ್ಕೆ ಅಧಿಕಾರ ನನ್ನ ಕೈಯಲ್ಲಿದೆ. ಈಗ ನಾನು ನಿಮ್ಮ ಮೂವರಲ್ಲಿ ಯಾರು ಯೋಗ್ಯರೆಂದು ತಿಳಿದು ಅವರಿಗೆ ಹಣವನ್ನು ಕೊಡುತ್ತೇನೆ. ನಾನು ನಿಮ್ಮ ಪರೀಕ್ಷೆ ಮಾಡಿ ಈ ಹಣವನ್ನು ಯಾರಿಗೆ ಕೊಡಬೇಕೆಂದು ನಿರ್ಧರಿಸುತ್ತೇನೆ. ನಿಜವಾಗಿಯೂ ನಿಮ್ಮ ತಂದೆ ನನ್ನ ಬಳಿ ಯಾವುದೇ ಸಾಲ ಮಾಡಿಲ್ಲ. ನಾನು ಸುಮ್ಮನೆ ಹೀಗೆ ನಾಟಕ ಮಾಡಿದೆ ಅಷ್ಟೇ. ನಮ್ಮ ಒಪ್ಪಂದದ ಪ್ರಕಾರ ನಿಮ್ಮಲ್ಲಿ ಯಾರು ಯೋಗ್ಯರು ಎಂದು ತಿಳಿದುಕೊಳ್ಳಲು ಈ ನಾಟಕ ಮಾಡಬೇಕಾಯಿತು. ಇದರಿಂದ ನನಗೆ ನಿಮ್ಮಲ್ಲಿ ಯಾರು ಯೋಗ್ಯರು ಎಂದು ಈಗ ಗೊತ್ತಾಯಿತು. ಆದ್ದರಿಂದ ನಿಮ್ಮಲ್ಲಿ ಯೋಗ್ಯವಾದವರು ಎಂದರೆ ನನ್ನ ಸ್ನೇಹಿತ ಪ್ರಸಾದನ ಮೂರನೇ ಮಗ ಸುಹಾಸ್. ಅದಕ್ಕೆ ನಾನು ಅವನಿಗೆ ಮೂವತ್ತು ಲಕ್ಷ ರೂಪಾಯಿ ಕೊಡಬೇಕೆಂದುಕೊಂಡಿದ್ದೇನೆ. ಏಕೆಂದರೆ ಯಾವ ಮಕ್ಕಳು ತಮ್ಮ ತಂದೆಯ ಸಾಲವನ್ನು ತೀರಿಸದಿದ್ದರೆ ಅಥವಾ ಮರ್ಯಾದೆಯನ್ನು ಉಳಿಸದಿದ್ದರೆ ಆ ವ್ಯಕ್ತಿ ತಂದೆಯ ಆಸ್ತಿಯನ್ನು ಹೇಗೆ ಪಡೆದುಕೊಳ್ಳಲು ಯೋಗ್ಯರಾಗುತ್ತಾರೆ ಎಂದು ಹೇಳಿದರು. ಅದನ್ನು ಕೇಳಿದ ಅಲ್ಲಿ ಎಲ್ಲರ ಮುಖದಲ್ಲೂ ಆಶ್ಚರ್ಯದ ಜೊತೆಗೆ ಗಾಬರಿಯು ಎಲ್ಲವೂ ಒಟ್ಟಿಗೆ ಕಾಣುತ್ತಿತ್ತು. ಸುಹಾಸ್ನ ಇಬ್ಬರು ಅಣ್ಣಂದಿರ ಮುಖಗಳು ಸಿಟ್ಟಿನಿಂದ ಕಣ್ಣು ಕೆಂಪಗಾಗಿದ್ದವು. ಆಗ ಲಾಯರ್ ಸುಹಾಸ್ನಿಂದ ಸಹಿ ಮಾಡಿಸಿಕೊಂಡರು. ನಂತರ ಅವರ ಅಸಿಸ್ಟೆಂಟ್ಗೆ ಹೇಳಿ ಹಣವಿದ್ದ ಸೂಟ್ಕೇಸನ್ನು ತರಿಸಿಕೊಂಡರು. ಆಗ ಲಾಯರ್ ಹಣವನ್ನು ಸುಹಾಸ್ ಕೈಗೆ ಕೊಟ್ಟರು. ಸುಹಾಸ್ ಅದನ್ನು ತೆಗೆದುಕೊಂಡು ತಂದೆ ಆಶೀರ್ವಾದವನ್ನು ಪಡೆದು ಸೂಟ್ಕೇಸನ್ನು ಬೀರುವಿನಲ್ಲಿ ಇಡಲು ಹೋದನು. ಆಗ ಅವನ ಹೆಂಡತಿ ಅವನ ಹಿಂದೆ ಹೋದಳು. ಅವಳ ಕಣ್ಣಲ್ಲಿ ನೀರು ಬಂದವು. ಆಗ ಅವಳು ಗಂಡನಿಗೆ ಹೇಳಿದಳು, ನನ್ನನ್ನು ಕ್ಷಮಿಸಿ, ನನಗೆ ಈಗ ಅರ್ಥವಾಯಿತು, ಒಳ್ಳೆಯತನ ಹಾಗೂ ಒಳ್ಳೆಯ ನಡತೆಯೇ ಮನುಷ್ಯನ ನಿಜವಾದ ಆಸ್ತಿ ಎಂದು. ಅದನ್ನು ನಂಬಿದ ಜನಕ್ಕೆ ಎಷ್ಟೋ ಆತಂಕ ಕಷ್ಟಗಳು ಎದುರಾಗುತ್ತವೆ. ಆದರೆ ಅವುಗಳನ್ನು ಬಿಡದೆ ನಂಬಿದರೆ ದೇವರು ಒಂದು ದಿನ ತಪ್ಪದೆ ಸಹಾಯ ಮಾಡೇ ಮಾಡುತ್ತಾನೆ. ನಾಲ್ಕಾರು ಜನಗಳ ಮಧ್ಯೆ ಮರ್ಯಾದೆ ಮತ್ತು ಗೌರವವನ್ನು ಕೊಟ್ಟೇ ಕೊಡುತ್ತಾನೆ ಎಂದಳು. ಅಲ್ಲಿ ಸೇರಿದ್ದ ಜನ ಇದೆಲ್ಲವನ್ನು ನೋಡಿದ ಮೇಲೆ ಪ್ರಸಾದ್ ಅವರ ಇಬ್ಬರು ದೊಡ್ಡ ಮಕ್ಕಳಿಗೆ ಇಂಥ ಮಕ್ಕಳು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ, ಒಂದೇ ತಂದೆಯ ಹೊಟ್ಟೆಯಲ್ಲಿ ಹುಟ್ಟಿದರೂ ಎಷ್ಟೊಂದು ವ್ಯತ್ಯಾಸ. ಈ ಇಬ್ಬರು ಮಕ್ಕಳು ಚೆನ್ನಾಗಿ ಓದಿ ಕೆಲಸದಲ್ಲಿದ್ದರೂ ತನ್ನ ತಂದೆಯ ಮರ್ಯಾದೆಯನ್ನು ಉಳಿಸಲು ಮುಂದೆ ಬರಲಿಲ್ಲ. ಏನೂ ಇಲ್ಲದ ಕೊನೆಯ ಮಗ ತನ್ನ ತಂದೆಯ ಮರ್ಯಾದೆಯನ್ನು ಎಲ್ಲರ ಮುಂದೆ ಎತ್ತಿ ಹಿಡಿದ. ಯಾವುದೇ ತಂದೆ ತಾಯಿಗಳಿಗೆ ಮೂರ್ನಾಲ್ಕು ಮಕ್ಕಳು ಇಲ್ಲದಿದ್ದರೂ ಇಂಥ ಒಬ್ಬ ಮಗನಿದ್ದರೆ ಸಾಕು, ಅವರ ಜೀವನ ಸಾರ್ಥಕ ಎನ್ನುತ್ತಿದ್ದರು. ಅದನ್ನು ಕೇಳಿಸಿಕೊಂಡ ಪ್ರಸಾದ್ ಅವರ ಇಬ್ಬರು ದೊಡ್ಡ ಮಕ್ಕಳು ನಾಚಿಕೆಯಿಂದ ತಲೆ ತಗ್ಗಿಸಿದರು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.